ಈಗ ನಾವು ಟೈಮ್ ಕೀಪಿಂಗ್ ವ್ಯವಸ್ಥೆಯನ್ನು ನಿಲ್ಲಿಸಿಬಿಟ್ರೆ ಅಲ್ಲೋಲ ಕಲ್ಲೋಲ ಆಗ್ತದೆ. ಟೈಮ್ ಕೀಪಿಂಗ್ ವ್ಯವಸ್ಥೆಯಿಂದ 2% ತೊಂದರೆ ಇರ್ಬೋದು. ಡೋರಿದ ವಿಷಯ ಅಂತ ಹೇಳಿದರೆ, ಸಿಟಿ ಬಸ್ಸುಗಳಲ್ಲಿ ಆ ಥರ ಕೇರಳದ ಟೈಪ್ ಡೋರ್ ಮಾಡಿದರೆ, ಇಲ್ಲಿ ಒಂದು ಸ್ಟಾಪಲ್ಲಿ ನಿಂತು ಸಡನ್ ಓಪನ್ ಮಾಡಿದರೆ ಟೂ ವೀಲರ್ನವ್ರು ಬರ್ತಾ ಇರ್ತಾರೆ, ಅದರ ಹಿಂದೆ ಒಂದು ದೊಡ್ಡ ಅಪಘಾತ ಆಗ್ತದೆ.
ಸೊ ಇವತ್ತು ಅನ್ಆರ್ಗನೈಸ್ಡ್ ಆಗಿ ನೀವು ಬಸ್ ಹಾಕಿದರೆ ಜನರಿಗೆ ಕೂಡ ಸಮಸ್ಯೆ ಆಗ್ತದೆ, ಆ್ಯಸ್ ಅ ಬಸ್ ಓನರ್ ನಮಗೂ ಕೂಡ ಸಮಸ್ಯೆ ಆಗ್ತದೆ. ಸೊ ನಮ್ಮ ಡ್ರೈವರ್ಗೆ ಇರುವಂಥ ರಿಲೇಷನ್ಶಿಪ್ ಏನಿದೆ, ನಮ್ಮ ಕಸ್ಟಮರ್ ಮತ್ತು ಡ್ರೈವರ್ನ ಇರುವಂಥ ರಿಲೇಷನ್ಶಿಪ್ ಕೆಲವೊಮ್ಮೆ ಕಾನೂನು ಮೀರಿ ಕೂಡ ಅವ್ರು ನಿಲ್ಲಿಸಿ ಹೋಗುವಂಥದ್ದು ಸಾಮಾನ್ಯ ಆಗಿರ್ತದೆ. ಆದರೂ ಕೂಡ ಈಗ ತಾವು ಟೈಮಿಂಗ್ ಬಗ್ಗೆ ಹೇಳಿದ್ರಿ, ನಿಮ್ಮ ಅಬ್ಸರ್ವೇಷನ್ ಕರೆಕ್ಟ್ ಆಗಿದೆ, ಅದರಲ್ಲಿ ಎರಡು ಮಾತಿಲ್ಲ. ರ್ಯಾಶ್ ಆಗಿ ಹೋಗ್ತಾ ಇದ್ದೇವೆ ಅಂತೇಳಿ. ನೋಡಿ, ಒಂದು ಗೊಂದಲದ ಡಿಸಿಷನ್ ನೋಡಿ, ನಮ್ಮ ಒಂದು ಕಡೆಯಿಂದ ಸರ್ಕಾರ ಹೇಳ್ತದೆ ನಾವು KSRTC ಬಸ್ಗಳನ್ನು ಹಾಕ್ತೇವೆ ಅಂತೇಳಿ. ಈಗ ನನಗೆ ಇಲ್ಲಿಂದ ಸುರತ್ಕಲ್ಲಿಗೆ ಒಂದು ಟೈಮಿಂಗನ್ನು ಕೊಟ್ಟಿದ್ದೀರಿ, 40 ನಿಮಿಷದಲ್ಲಿ ನಾನು ಹೋಗಿ ಬರಬೇಕಂತೇಳಿ. ಇನ್ನೊಂದು ಕಡೆ KSRTC bus ಅಥವಾ ಎಕ್ಸ್ಟ್ರಾ ಬಸ್ಸನ್ನು ತಾವಿಲ್ಲಿ ಹಾಕಿದರೆ ಅನ್ಆರ್ಗನೈಸ್ಡ್ ಆಗಿ ಅಥವಾ ಯಾವುದೇ ಸ್ಟಡಿ ಮಾಡದೆ ನೀವು KSRTC bus ಬೇಕಂತ ಹೇಳ್ತಾ ಇದ್ದಾರೆ. ಆಯಿತು, ಬಂತು. ನನಗಿರುವಂಥ 45 ನಿಮಿಷದಲ್ಲಿ KSRTC bus ಇನ್ನೊಂದು ಬಂದರೆ ನನಗೆ 40 ನಿಮಿಷ ಆಯಿತು. ಈಗ ನಾನು ರ್ಯಾಶ್ ಹೋಗ್ಬೇಕಾ, ಸ್ಲೋ ಹೋಗ್ಬೇಕಾ? ಇವತ್ತು ನಾವು ಇದಕ್ಕಿಂತ ಮೊದಲು ಕೂಡ ನಾವು ಜಿಲ್ಲಾಡಳಿತಕ್ಕೆ ನಾವು ಮನವಿ ಮಾಡಿದ್ವಿ, ನೀವೊಂದು ಸ್ಟಡಿ ಮಾಡಿ. ಇಲ್ಲಿ 5 ನಿಮಿಷಕ್ಕೆ ಒಂದು ಬಸ್ ಇದೆ, ಕೆಲವು ರೂಟಲ್ಲಿ 2 ನಿಮಿಷಕ್ಕೆ ಬಸ್ ಇದೆ. ಉಡುಪಿ ಮಣಿಪಾಲ್ ಅಂತ ಏನು ಮಂಗಳೂರು ಉಡುಪಿ ಇದೆ, 1 ನಿಮಿಷಕ್ಕೆ ಒಂದು ಬಸ್ ಇದೆ. ಸೊ ನೀವು ಅಗತ್ಯ ಇದ್ದರೆ ಬಸ್ಗಳನ್ನು ಹಾಕಿ, ಇಲ್ಲದ್ರೆ ಬಸ್ಗಳನ್ನು ಕೊಡಬೇಡಿ ಅಂತ ಹೇಳಿದ್ವಿ. ಇನ್ನೊಂದು ಕಡೆ ನಾವೇ ಕೋರ್ಟಿನ ಮೊರೆ ಹೋಗಿದ್ವಿ ಒಮ್ಮೆ, ನೀವು ರ್ಯಾಷನಲೈಸ್ ಟೈಮಿಂಗನ್ನು ಮಾಡಿ, ಮತ್ತೆ ಎಲ್ಲ ಬಸ್ಗಳನ್ನು ಕರೆದು ಒಂದು ರ್ಯಾಷನಲೈಸ್ ಟೈಮಿಂಗ್ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ರ್ಯಾಷನಲೈಸ್ ಟೈಮ್ ಆಗಿ ಮಾಡಿ ಒಂದು ಈಕ್ವಲ್ ಟೈಮ್ ಆಗಿ ನಾವು ಓಡಿಸಲಿಕ್ಕೆ ನಾವು ರೆಡಿ ಇದ್ದೇವೆ ಅಂತೇಳಿ. ಸರ್ಕಾರ ಇದಕ್ಕೆ ಆಕ್ಸಿಡೆಂಟನ್ನು ಕಮ್ಮಿ ಮಾಡಲಿಕ್ಕೆ ಇದಕ್ಕೆ ಮಾನ್ಯತೆಯನ್ನು ಕೂಡ ಕೊಟ್ಟು ಆರ್ಡರ್ ಪಾಸ್ ಮಾಡಿದೆ. ಅದು ಈ ಜಿಲ್ಲಾಡಳಿತ ಕೈಯಲ್ಲಿದೆ. ಅದನ್ನು ಕೂಡ ಮಾಡಲಿಕ್ಕೆ ಅವರು ನಮ್ಮ ಲಾಸ್ಟ್ ಟೈಮ್ನ ಮೀಟಿಂಗಲ್ಲಿ ಕೂಡ ನಾವು ಅವ್ರ ಹತ್ರ ಹೇಳಿದ್ವಿ, ಕ್ರೊನಾಲಜಿಕಲ್ ಆರ್ಡರ್ ಪ್ರಕಾರ ರ್ಯಾಷನಲೈಸ್ ಟೈಮಿಂಗ್ಗಳನ್ನು ಮಾಡಿ, ಆಗ ಆಕ್ಸಿಡೆಂಟ್ಗಳು ಕಮ್ಮಿ ಆಗ್ತದೆ ಅಂತೇಳಿ. ನೋಡಿ, ಇವತ್ತು ಟೈಮಿಂಗ್ನ ಬಗ್ಗೆ ಇವತ್ತು ಈಗ ಅವ್ರು ಹೇಳಿದರು, ನೀವು ರ್ಯಾಶ್ ಆಗಿ ಹೋಗ್ತಾ ಇದ್ದೀರಿ ಅಥವಾ ರಸ್ತೆಗಳಾಗಿದೆ. ನೀವು ಎಷ್ಟು ರಸ್ತೆಗಳಾಗಿದ್ರೂ ಕೂಡ ನೀವು ನಮ್ಮ ಪರ್ಸ್ನಲ್ ಪ್ರೈವೇಟ್ ವೆಹಿಕಲಲ್ಲಿ ನೀವು ಇಲ್ಲಿಂದ ಒಂದು ಫಾರ್ ಎಕ್ಸಾಂಪಲ್ ಸುರತ್ಕಲ್ ಅಂತ ನಾನು ತಗೊಳ್ಳುವ, ಯಾಕಂತೇಳಿ ಎಂಡ್ ಇದಿರೋದ್ರಿಂದ ಸುರತ್ಕಲ್ ಹೋಗ್ಲಿಕ್ಕೆ ಕೂಡ ನಿಮಗೆ ನಿಮ್ಮ ಮನೆಯವರಿಗೆ ನೀವು ಇಷ್ಟು ಗಂಟೆಗೆ ಬರ್ತೀರಂತ ಹೇಳಲಿಕ್ಕೆ ನಿಮಗೆ ಸಾಧ್ಯ ಆಗ್ತದೆ. ಆದರೆ ಬಸ್ಸಿನವ್ರು ಹೋಗಲೇಬೇಕು, ಅಥವಾ ಎವ್ರಿ 2 ಮಿನಿಟ್ಸಿಗೆ ಒಂದು ಬಸ್ ಇದೆ. ಸೊ ನಾವು ಯಾಕೆ ಗಡಿಬಿಡಿ ಮಾಡ್ತೇವೆ ಅಂತ ಹೇಳಿದರೆ, ಇಲ್ಲಿ ನಗರದಲ್ಲಿ ಆಗಿರುವಂತಹ ಇವತ್ತು ಎಷ್ಟು ನೀವು ಕನ್ಸ್ಟ್ರಕ್ಷನ್ ಆಗಿರುವುದನ್ನು ಎಲ್ಲ ಸೇರಿ ವೆಹಿಕಲ್ ಜಾಸ್ತಿ ಆಗಿದೆ, ಮತ್ತೆ ನಾವು ಅಲ್ಲಿ ಹೋಗುವಂಥದ್ದು, ಜನರನ್ನು ಪಿಕಪ್ ಮಾಡಬೇಕು, ಇದೆಲ್ಲವೂ ನಮಗೆ 40 ನಿಮಿಷದಲ್ಲಿ ನಾವು ಕೊಟ್ಟಿರುವಂಥ 80ಯಲ್ಲಿ ಕೊಟ್ಟಿರುವಂಥ ಟೈಮನ್ನೇ ನಾವು ಇವತ್ತು ಫಾಲೋ ಮಾಡ್ಕೊಂಡು ಬರ್ತಾ ಇದ್ದೇವೆ. ನನ್ನ ಮಾತಿನ ಅರ್ಥ ಏನಂತ ಹೇಳಿದರೆ, ಈ ಇಂಡಸ್ಟ್ರಿ ಏನಿದೆ, ಟ್ರಾನ್ಸ್ಪೋರ್ಟ್ ಇಂಡಸ್ಟ್ರಿ, ಇದರ ಬಗ್ಗೆ ನೀವು ಒಂದು ಸ್ಟಡಿ ಮಾಡಿ, ಒಂದು ಟೈಮಿಂಗ್ನ ವಿಷಯದಲ್ಲಿ ಸ್ಟಡಿ ಮಾಡಿ, ಇದೊಂದು ಸ್ಟಡಿ ಆಗಲಿ. ಇವತ್ತು NITK ಅಂತ ಸಂಸ್ಥೆ ಮಂಗಳೂರಲ್ಲಿದೆ, ನೀವು ಅವರ ಮುಖಾಂತರ ಒಂದು ಸ್ಟಡಿಯನ್ನು ಮಾಡಿಸಿ, ಅಗತ್ಯ ಇದ್ರೆ ಮಾತ್ರ ನೀವು ಟೈಮಿಂಗ್. ಇದರಲ್ಲಿ ಎರಡು ವಿಷಯ, ಒಂದು ಏನು ನ್ಯಾಷನಲ್ ಏನೀಗ ಡೀಸೆಲ್ ಆಗಿರ್ಬೋದು, ಇದು ನ್ಯಾಷನಲ್ ವೇಸ್ಟ್ ಏನಾಗ್ತಾ ಉಂಟು ನಮ್ಮ ರ್ಯಾಶ್ ಡ್ರೈವಿಂಗಿಂದ, ಅದು ಕಮ್ಮಿ ಮಾಡ್ಲಿಕ್ಕೆ ಆಗ್ತದೆ. ಇನ್ನೊಂದು ಆಕ್ಸಿಡೆಂಟನ್ನು ಕಮ್ಮಿ ಮಾಡ್ಲಿಕ್ಕೆ ಆಗ್ತದೆ. ಸೊ ಇದರ ಒಂದು ಸ್ಟಡಿ ಆಗಿ ನೀವು ಮುಂದಿನ ದಿವಸಗಳಲ್ಲಿ ನೀವು ಬಸ್ ಹಾಕೋದಾದ್ರೆ ಈ ಸ್ಟಡಿ ಬೇಸ್ ಮೇಲೆ ನೀವು ಬಸ್ ಹಾಕಿ ಅಂತ ಹೇಳೋ ಒಂದು ಚರ್ಚೆ ನಾವು ಮೊದಲಿಂದ ಹೇಳ್ತಾ ಇದ್ದೇವೆ. ಸೊ ಇವತ್ತು ಅನ್ಆರ್ಗನೈಸ್ಡ್ ಆಗಿ ನೀವು ಬಸ್ ಹಾಕಿದರೆ ಜನರಿಗೆ ಕೂಡ ಸಮಸ್ಯೆ ಆಗ್ತದೆ, ಆಸ್ ಅ ಬಸ್ ಓನರ್ ನಮಗೂ ಕೂಡ ಸಮಸ್ಯೆ ಆಗ್ತದೆ. ಸೊ ಈ ದೃಷ್ಟಿಯಲ್ಲಿ ಈಗ ಅವ್ರು ಹೇಳಿದ್ರು ಇನ್ನೊಂದು ಏನು ನಮ್ಮ ಸಿಬ್ಬಂದಿಗಳು ರಸ್ತೆ ನಡುವಲ್ಲಿ ನಿಲ್ಲಿಸ್ತಾ ಇದ್ದಾರೆ ಅಂತೇಳಿ. ನೀವು ಇವತ್ತೇನಾಗಿದೆ ಅಂತ ಹೇಳಿದ್ರೆ ಬಸ್ ಅಂತೇಳಿ ನಿಮಗೆ ಕಾಣುವಂಥ ಒಂದು ವ್ಯವಸ್ಥೆ, ಆದರೆ ನಮಗೆ ಕೊಟ್ಟಂಥ ಲೈಸೆನ್ಸ್ ಏನಿದೆ, ಈಗ ನಾವು ಆ್ಯಸ್ ಅ ಪ್ರೈವೇಟ್ ಪರ್ಸನಲ್ ವೆಹಿಕಲಲ್ಲಿ ಹೋಗುವಾಗ ನಿಮಗೆ ಗೊತ್ತಾಗ್ತದೆ, ನೀವು ಕಾರ್ನವ್ರು ಯಾವ ರೀತಿ ಡ್ರೈವ್ ಮಾಡ್ತಾರೆ, ಟೂ ವೀಲರ್ನವ್ರು ಯಾವ ರೀತಿ ಡ್ರೈವ್ ಮಾಡ್ತಾರೆ, ಇದನ್ನೆಲ್ಲ ಓವರ್ಕಮ್ ಮಾಡಿ ಅವರು ಬಸ್ಗಳನ್ನು ಚಲಾವಣೆ ಮಾಡಬೇಕಾಗ್ತದೆ. ಅಷ್ಟು ಕೇರ್ಫುಲ್ ಆಗಿರ್ಬೇಕು. ಕೆಲವೊಮ್ಮೆ ತಪ್ಪುಗಳಾಗ್ತದೆ, ಇಲ್ಲ ಅಂತ ನಾನು ಹೇಳುದಿಲ್ಲ. ಕೆಲವೊಮ್ಮೆ ಜಂಕ್ಷನಲ್ಲಿ ನಿಲ್ಲಿಸುವಂಥದ್ದು ಅಥವಾ ಈಗ ಬ್ರೇಕ್ ಹಾಕ್ತಾರೆ ಅಂತೇಳಿ ನಮ್ಮ ನಿಲ್ಲಿಸ್ತಾರೆ ಅಂತೇಳಿ ಹಲವಾರು ಕೈ ತೋರಿಸಿದಲ್ಲಿ ನಿಲ್ಲಿಸ್ತಾರೆ ಅಂತೇಳಿ ಒಂದು ಕಂಪ್ಲೇಂಟ್ ನಮ್ಮಲ್ಲಿದೆ. ಸತ್ಯ, ನಾನು ಇಲ್ಲ ಅಂತ ಹೇಳುದಿಲ್ಲ. ಆದರೆ ಜನರ ನೀವು ಆ ಮೂರು ಜನರ ಹತ್ರ ಯಾರು ನಮ್ಮ ಬಸ್ ಹತ್ತಾರೆ, ನೀವು ಅವ್ರ ಹತ್ರ ಕೇಳಿದ್ರೆ ಅವ್ರು ಹೇಳ್ತಾರೆ ಡ್ರೈವರ್ ಭಾರಿ ಅಡ್ಡೆ ಬೇಲೆ ಮನ್ಪ ಮರ ಆದರೆ ಕಾರ್ನವ್ರು ನಮಗೆ ಬೈದು ಹೋಗ್ತಾರೆ. ಆದರೆ ಅದೇ ಇಟ್ಕೊಂಡು KSRTC ಅವರು ನೀವು ನಾರ್ತ್ ಕರ್ನಾಟಕ ಹೋದ್ರೆ ಬೋರ್ಡ್ ಹಾಕಿದರೆ ನಿಂತ ಕೈ ತೋರಿಸುವಲ್ಲಿ ನಿಲ್ಲಿಸುವಂತ ಬಸ್ ಅಂತೇಳಿ. ಸೊ ಇದು ಆಸ್ ಅ ಕಸ್ಟಮರ್ ಫೀಡ್ಬ್ಯಾಕ್ ಆಗಿರ್ಬೋದು, ಕಸ್ಟಮರ್ನು ಸೆಳೀಲಿಕ್ಕೆ ನಾವು ಇಂಥ ಕೆಲವೊಮ್ಮೆ ತಪ್ಪು ಆದರೂ ಕೂಡ ಆ ಒಂದು 3-4 ಜನ, ಯಾಕಂತ ಹೇಳಿದ್ರೆ ಕಾರ್ನವ್ರು ಹೋಗುವಾಗ AC ಹಾಕಿ ಆರಾಮದಲ್ಲಿ ಹೋಗ್ತಾರೆ. ಕೆಲವೊಮ್ಮೆ ನಮ್ಮ ಡ್ರೈವರ್ಗೆ ಇರುವಂಥ ರಿಲೇಷನ್ಶಿಪ್ ಏನಿದೆ, ನಮ್ಮ ಕಸ್ಟಮರ್ ಮತ್ತು ಡ್ರೈವರ್ನ ಇರುವಂಥ ರಿಲೇಷನ್ಶಿಪ್ ಕೆಲವೊಮ್ಮೆ ಕಾನೂನು ಮೀರಿ ಕೂಡ ಅವ್ರು ನಿಲ್ಲಿಸಿ ಹೋಗುವಂಥದ್ದು ಸಾಮಾನ್ಯ ಆಗಿರ್ತದೆ. ಆದರೂ ಕೂಡ ನಾವು ಅಷ್ಟು ಸ್ಟ್ರಿಕ್ಟ್ ಮಾಡಿದರೆ ಅಲ್ಲಿ ಇನ್ನೊಂದು ಬಸ್ ಬರಲಿಕ್ಕೆ ಅಥವಾ ಆ ರೂಟಿಗೆ ಕೆಲವೊಮ್ಮೆ ಸಂಜೆ ಆಗಿರ್ಬೋದು, ಇನ್ನೊಂದು ರೂಟ್ ಕಾಯ್ಬೇಕಾಗ್ತದೆ. ಸೊ ಆ ಒಂದು ರಿಲೇಷನ್ಶಿಪ್ಪಲ್ಲಿ ಹೋಗ್ತಾ ಇದೆ ಅಂತ ನನ್ನ ಭಾವನೆ.
ಫುಟ್ಬೋರ್ಡ್ಗಳದ್ದು ಈಗ FC ಮಾಡುವಾಗ ಅದರ ಮೆಜರ್ಮೆಂಟ್ ಪ್ರಕಾರನೇ ಆಗ್ತಾ ಉಂಟು. ಒಂದೆರಡು ಗಾಡಿಗಳಲ್ಲಿ ಎಲ್ಲಾದರೂ ಇದ್ದರೆ ಅದನ್ನು ನಾವು ಸರಿಪಡಿಸ್ತೇವೆ.
ಇಲ್ಲ,
ಇಲ್ಲ, ಮೋಸ್ಟ್ಲಿ ಯಾವುದರಲ್ಲೂ ಇಲ್ಲ. ಮೊದಲು ಬರ್ತಿತ್ತು ಫುಟ್ಬೋರ್ಡಲ್ಲಿ ಹೈಟ್ ಉಂಟು ಅಂತೇಳಿ.
ಫುಟ್ಬೋರ್ಡ್
ಇಲ್ಲ, ಇದೆ.
ಅಲ್ಲ, ಅದು ಅವರ ಅಲ್ಲ, ಅವರ ಲಿಮಿಟಿಗಿಂತ ಮೇಲೆ ಇಲ್ಲ.
ಕೆಲವು ಇದೆ ಇದೆ, ಹೈಟ್ ಇದೆ.
ಒಂದು ಇದ್ದರೆ ನಾವು ಅಲ್ಲ ಇಮಿಡಿಯೇಟ್ ಪರಿಶೀಲನೆ ಮಾಡಿ ಅದನ್ನು ಸರಿಪಡಿಸಬೇಕು.
ಅದು ಮತ್ತೆ ಡೋರ್ ಏನು ಸರ್,
ಡೋರಿದ ವಿಷಯ ಅಂತ ಹೇಳಿದರೆ, ಸಿಟಿ ಬಸ್ಸುಗಳಲ್ಲಿ ಆ ಥರ ಕೇರಳದ ಟೈಪ್ ಡೋರ್ ಮಾಡಿದರೆ, ಇಲ್ಲಿ ಒಂದು ಸ್ಟಾಪಲ್ಲಿ ನಿಂತು ಸಡನ್ ಓಪನ್ ಮಾಡಿದರೆ ಟೂ ವೀಲರ್ನವ್ರು ಬರ್ತಾ ಇರ್ತಾರೆ, ಅದರ ಹಿಂದೆ ಒಂದು ದೊಡ್ಡ ಅಪಘಾತ ಆಗ್ತದೆ ಟೂ ವೀಲರ್ನವರಿಗೆ. ಆಮೇಲೆ ಪ್ಯಾಸೆಂಜರ್ಗಳು ಅಥವಾ ನಡ್ಕೊಂಡು ಹೋಗುವವರಿಗೆ ಇಲ್ಲಿ ಫುಟ್ಪಾತ್ಗಳಿಲ್ಲ ನೋಡಿ. ಇಲ್ಲಿ ಸಡನ್ ಆ ಡೋರ್ ತೆಗೆದ್ರೆ ಇದಕ್ಕಿಂತ ದೊಡ್ಡ ಅನಾಹುತ ಅದರಲ್ಲಿ ಆಗ್ತದೆ. ಆಮೇಲೆ ಸಿಟಿಗಳಲ್ಲಿ ಆಗಾಗ ಒಂದು ಹತ್ರ ಹತ್ರ 1 ಕಿಲೋಮೀಟ್ರಿಗೆ 3-4 ಸ್ಟಾಪ್ಗಳಲ್ಲಿ ಇದನ್ನು ಓಪನ್ ಮಾಡಿದರೆ ಇನ್ನೂ ಜಾಸ್ತಿ ಅನಾಹುತ ಆಗುವ ಸಾಧ್ಯತೆ ಇದೆ. ಆಮೇಲೆ ನಾವು ಇನ್ನು ಈಗ ಬಾಡಿ ಕೋಡು ಉಂಟು, ಬಾಡಿ ಕೋಡ್ ಪ್ರಕಾರ ನಾವು ಇನ್ನು ಮಾಡ್ತಾ ಇದ್ದೇವೆ.
ಬಾಡಿ 20ರ ಮಾಡ್ತಾ ಇದ್ದೇವೆ.
ಇಲ್ಲ ಇಲ್ಲ, 10 ರೂಪಾಯಿ ಕಾಯಿನ್ ನಡೀತದೆ. ನಾವು ಈಗ ಇವತ್ತೇ ಬೇಕಿದ್ರೆ ಇದೇ ಪತ್ರಿಕಾ ಇದರಲ್ಲೇ ನಾನು ಸ್ಟೇಟ್ಮೆಂಟ್ ಕೊಡ್ತೇನೆ. ಎಲ್ಲ ಬಸ್ಸು ನಿರ್ವಾಹಕರು ಅದನ್ನು ಪಡ್ಕೊಳ್ಬೇಕು. 10 ರೂಪಾಯಿ ಕಾಯಿನ್ನಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ಲ. ಅದು ಏನೋ ಒಂದು ರೂಮರ್ ಬಂದು ಜನರಿಗೆ ತಪ್ಪು ಮಾಹಿತಿ ಹೋಗಿದೆ. ಅದು 10 ರೂಪಾಯಿ ಕಾಯಿನ್ನಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ಲ. ಎಲ್ಲ ಬಸ್ಸು ನಿರ್ವಾಹಕರು ಅದನ್ನು ಪಡ್ಕೊಳ್ಬೇಕು. ಒಂದು ವೇಳೆ ಯಾರಿಗಾದರೂ ಪ್ಯಾಸೆಂಜರ್ಗಳಿಗೆ, ವಿದ್ಯಾರ್ಥಿಗಳಿಗೆ ತೊಂದರೆ ಕೊಡ್ತಿದ್ರೆ ಇವತ್ತಿನಿಂದ ಅದನ್ನು ಸರಿಪಡಿಸಬೇಕು. ತಾವು ಅದನ್ನು ಸ್ವಲ್ಪ ಹೈಲೈಟ್ಸ್ ಮಾಡಿ ಹಾಕಿ. ಯಾಕೆಂತ ಹೇಳಿದರೆ ಅದು ತಪ್ಪು ಮಾಹಿತಿ ಹೋಗಿದೆ. ರಸ್ತೆಯ ಮೇಲೆ ಮಕ್ಕಳಿಗೆ, ಸಾರ್ವಜನಿಕರಿಗೆ ಇದು ಸುರಕ್ಷತೆ ಇಲ್ಲದಾಯಿತು. ಈಗ ನಾವು ಟೈಮ್ ಕೀಪಿಂಗ್ ವ್ಯವಸ್ಥೆಯನ್ನು ನಿಲ್ಲಿಸಿಬಿಟ್ರೆ ಅಲ್ಲೋಲ ಕಲ್ಲೋಲ ಆಗ್ತದೆ. ಟೈಮ್ ಕೀಪಿಂಗ್ ವ್ಯವಸ್ಥೆಯಿಂದ 2% ತೊಂದರೆ ಇರ್ಬೋದು, ಆದರೆ 98% ಅದರಿಂದ ಪ್ರಯೋಜನ ಉಂಟು. ಈಗ ನಾವು ಹೆಚ್ಚು ಹೆಚ್ಚು ತೊಂದರೆಗಳನ್ನು ತಪ್ಪಿಸಿಕೊಂಡು ಕಡಿಮೆ ತೊಂದರೆಗಳನ್ನು ತಗೊಳ್ತಾ ಇದ್ದೇವೆ. ಅಂದರೆ ಜಾಸ್ತಿ ಪ್ರಯೋಜನ ಇದೆ. ಒಂದು ವೇಳೆ ಈ ವ್ಯವಸ್ಥೆಯನ್ನು ನಾವು ನಿಲ್ಲಿಸ್ಬೋದಾ? ಖಂಡಿತ ನಿಲ್ಲಿಸಿದರೆ ದೊಡ್ಡ ಅನಾಹುತ ಆಗ್ತದೆ. ರಸ್ತೆಯ ಮೇಲೆ ಮಕ್ಕಳಿಗೆ ಸಾರ್ವಜನಿಕ ಸೊತ್ತು ಹಾನಿ, ಪ್ರಾಣಹಾನಿ ಇದು ಖಂಡಿತ ಸಂಭವಿಸ್ತದೆ. ಆದ್ದರಿಂದ ಟೈಮ್ ಕೀಪಿಂಗ್ ವ್ಯವಸ್ಥೆಯಿಂದ ಜನರಿಗೆ ಸುರಕ್ಷಿತ ಸಿಗ್ತದೆ. ಒಂದು ಚಿಕ್ಕ ಲೋಪಕ್ಕಾಗಿ ಈ ದೊಡ್ಡ ತೊಂದರೆ ಬರುವಂಥ ವ್ಯವಸ್ಥೆಯನ್ನು ರದ್ದು ಮಾಡುವುದು ಬೇಡ ಅಂತ ಹೇಳಿ ನಾವು ಇದಕ್ಕೆ ಅಂಟಿಕೊಂಡಿದ್ದೇವೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.